Good morning ಎಲ್ರಿಗೂ, welcome to our channel Manju and Manu. ಇವತ್ತು ಎದ್ದ ತಕ್ಷಣ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಒಂದು ತ್ರೀ ಫೋರ್ ಡೇಸಿಂದನೂ ತುಂಬ ಕಣ್ಣು ನೋವು ಬರ್ತಾ ಇತ್ತು, ಜೊತೆಗೆ ತಲೆನೋವು ಬರ್ತಾ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಕಣ್ಣಿಗೆ ತಂಪಾಗಲಿ ಅಂದ್ಕೊಂಡು ಮೆಹಂದಿ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ. ಸುಮಾರು ತಿಂಗಳೇ ಆಗಿತ್ತು ಆಲ್ರೆಡಿ ನಾನು ಮೆಹಂದಿ ಹಚ್ಕೊಂಡಲ್ವೇನಪ್ಪ.
ಹೌದು.
ಸೊ ಅದಕ್ಕೆ ಕ್ಲೈಮೇಟ್ ನೋಡಿದ್ರೆ ಹೊರಗಡೆ ಫುಲ್ಲು ತಣ್ಣಗಿದೆ. ಮಂಗಳೂರಲ್ಲಿ ಸಿಕ್ಕಾಬಟ್ಟೆ ಮಳೆ ಅಂತೆ ಟೂ ತ್ರೀ ಡೇಸಿಂದನೂ ನಮ್ಮ ಅಕ್ಕ ಹೇಳ್ತಾ ಇದ್ದಾರೆ. ಆಟೋಗಳಿಗೆಲ್ಲ ಅರ್ಧ ಅರ್ಧ ನೀರು ಬರ್ತಾ ಇದೆಯಂತೆ ಫುಲ್ಲು.
ಹ್ಞೂ
ನಿನ್ನೆ ಅದಕ್ಕೆ ನಿನ್ನೆ ಬೆಳಗ್ಗೆ ಫೋ ಫೋನ್ ಮಾಡಿದಾಗ ಹೇಳಿದ್ದೆ, ಗಾಡಿ ತಗೊಂಡು ಹೋಗ್ಬೇಡ, ಸೇಫ್ಟಿ ಇರಲ್ಲ, ಆಟೋದಲ್ಲಿ ಹೋಗ್ಬಿಡು ಅಂತ. ಹೆಂಗೋ ಎನಿವೇಸ್ ಅವ್ರ ಬ್ಯಾಂಕು ಮನೆಗೆ ಹತ್ರ. ಬಟ್ ನಿನ್ನೆ ಈವ್ನಿಂಗ್ ಆಟೋದಲ್ಲಿ ರಿಟರ್ನ್ ಹೋಗ್ಬೇಕಂದ್ರೂ ಫುಲ್ ನೆಂದೋದ್ಲಂತೆ. ಸೆಂಟ್ರ್ ಸೀಟಲ್ಲಿ ಕುತ್ಕೊಂಡಿದ್ನು, ಅಷ್ಟು ಮಳೆ ಅಂತೆ. ಅದಕ್ಕೆ ಏನೋ ಬೆಂಗಳೂರಲ್ಲೂ ವೆದರ್ ಈ ಥರ ಡಿಪ್ರೆಷನ್ ಇರೋದು, ಬಿಸಿಲಿಲ್ಲ.
ಇರಬೇಕು.
ಸೊ ಇಷ್ಟು ನಡೀತಾ ಇದೆ. ಬೆಳಗ್ಗೆ ಎದ್ದು ಇಬ್ರು ಒಂದು ಒಂದು ಟೂ ಅವರ್ಸ್ ಕುತ್ಕೊಂತೀವ ಮಾತಾಡ್ಕೊಂಡು, ಟೈಮ್ ಸ್ಪೆಂಡ್ ಮಾಡಿಕೊಂಡು.
ಹೌದು, ನಮ್ಮ ನಮ್ಗೆ ಟೈಮ್ ಸಿಗೋದೇ ಅವಾಗ.
ಬೆಳಗ್ಗೆ ಎದ್ದ ತಕ್ಷಣ ಯೂಶ್ವಲಿ ಏನು ಕೆಲಸಗಳನ್ನು ನಾನು ಇಬ್ರೂ ಇಟ್ಕೊಳ್ಳಲ್ಲ. ಆರಾಮಾಗಿ ಕಾಫಿ ಕುಡ್ಕೊಂಡು ಒಂದು ಮೂರು ರೌಂಡು, ನಾನು ಒಂದು ರೌಂಡು, ಇವ್ರೊಂದು ಮೂರು ರೌಂಡ್ ಕಾಫಿ ಕುಡ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಕುತ್ಕೊಂಡು ತಮ್ಮನೇಲೆಲ್ಲ ಮಾಡ್ಕೊಂಡು ವಿಡಿಯೋ ಪಬ್ಲಿಷ್ ಮಾಡ್ಕೊಂಡು ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಎದ್ದೋಗಿ ಬಾಕಿ ಕೆಲಸಗಳನ್ನ ಮುಗಿಸ್ಕೊಳ್ಳೋದು. ಸೊ ಇವಾಗ ಏನು ಪ್ರೋಗ್ರಾಮ್ ನಿಂದು?
ಏನೂ ಇಲ್ಲ.
ನನ್ನ ಕಾಫಿ ತಣ್ಣಗಾಗ್ತಾ ಇದೆ, ಹೋಗ್ತೀನಿ ಕುಡಿತೀನಿ. ಸೊ ಇವತ್ತು ತಲೆಗೆ ಮೆಹಂದಿ ಹಾಕೊಂಡು ಎಡವಟ್ ಮಾಡ್ಕಣ್ಣ ಅಂತ ಫೀಲ್ ಆಗ್ತಾ ಇದೆ. ಎರಡ್ ಮೂರು ದಿನದಿಂದ ಕಣ್ಣು ತಲೆ ಎಲ್ಲ ಫುಲ್ ನೋವು ಬರ್ತಾ ಇದೆ ಎಲ್ಲ ಅನ್ಕೊಂಡು ಹಾಕೊಂಡೆ, ಸ್ವಲ್ಪ ಕೂಲ್ ಆಗತ್ತೆ ಬಾಡಿ ಅಂತ. ಇದು ನೋಡಿದ್ರೆ ಹೊರಗಡೆ ಕ್ಲೈಮೇಟ್ ಡಿಪ್ರೆಷನ್ ಇದೆಯಾ, ಅದಕ್ಕೋ ಏನೋ ತಲೆನೋವೇ ಬರ್ತಾ ಇದೆ ನನಗೆ.
ನನಗೆ ತಲೆನೋವು ಸ್ಟಾರ್ಟ್ ಆಯಿತು.
ಹ್ಮ್
ಬಟ್ ಹೆವಿ ಗಾಳಿ ಇದೆ ಆಚೆ, ಬಿಸಿಲು ಇಲ್ಲ.
ಕೋಲ್ಡು ಜಾಸ್ತಿ ಆಯಿತು ಅನ್ಸತ್ತೆ, ರನ್ನಿಂಗ್ ನೋವು ಸ್ಟಾರ್ಟ್ ಆಗ್ತಾ ಇದೆ ಲೈಟಾಗಿ. ಸೊ ಫಸ್ಟ್ ಹೋಗಿ ಸ್ನಾನ ಮಾಡ್ಬಿಡ್ತೀನಿ. ಇಷ್ಟೊತ್ತು ಅಡುಗೆ ಮಾಡ್ತಾ ಇದ್ದೆ, ಅಡುಗೆ ಮಾಡಿ ಮುಗಿಸ್ದೆ. ನೆನ್ನೆದು ಫಿಶ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಅದೇ ಇತ್ತು. ಮನುಗ್ ತುಂಬಾ ಇಷ್ಟ ಆಯ್ತು ನೆನ್ನೆ ಫಿಶ್ ಫ್ರೈ ಅಲ್ವಾ ಮನು?
ಚೆನ್ನಾಗಿತ್ತು,
ಚೆನ್ನಾಗಿತ್ತಲ್ವಾ?
ಚೆನ್ನಾಗಿತ್ತು.
ಈಗ ಓಡಾಡ್ಕೊಂಡು ಅದನ್ನ ಚಕ್ಲಿ ತಿಂದಂಗೆ ತಿನ್ಬೇಡ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ.
ನೀನು ಬರೋದು.
ಇಷ್ಟೇ ಇರೋದು, ಸ್ವಲ್ಪನೇ ಇದ್ದಿದ್ದು ಇವತ್ತು.
ಹ್ಞೂ
ಒಂದು ಕೆಲಸ ಮಾಡು, ಒಂದು ಹಾಫ್ ಕಿಲೋ ಚಿಕನ್ ತಂದ್ಬಿಡು, ಅದು ಮಸಾಲ ಉಳ್ಕೊಂಡಿದೆ, ಅದ್ರೊಳಗಡೆನೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಸಾಯಂಕಾಲ ಕಬಾಬ್ ಮಾಡ್ಬಿಡ್ತೀನಿ. ಸೊ ಯೂಶಲಿ ನಾನು ಈ ಕಬಾಬ್ ಐಟಮ್ಸ್ ಎಲ್ಲ ಮಾಡಲ್ಲ, ಎಣ್ಣೆ ವೇಸ್ಟ್ ಆಗತ್ತೆ ಅಂತ. ಈ ಎಣ್ಣೆ ವೇಸ್ಟ್ ಇದೆಯಲ್ಲ, ಎಣ್ಣೆ ಫಿಶ್ ಫ್ರೈ ಮಾಡಿರೋದು, ಅದ್ರೊಳಗಡೆ ಚಿಕನ್ ಹಾಕ್ಬಿಟ್ಟು ಜೈ ಅನ್ನಿಸ್ಬಿಡೋದು. ಯಾಕಪ್ಪ ಕೆಮ್ತಾ ಇದೆಯಾ?
ಆ ಘಾಟ್ ಬೀಳ್ತಾ ಇತ್ತಪ್ಪ ಕರ ಇದು ಫಿಶ್ದು.
ಅದು ನನಗಿಷ್ಟ, ಘಮ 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 ಅನ್ನತ್ತೆ.
Six hours later.
ಮಾತಾಡ್ಸಿಲ್ಲ, ಅದಕ್ಕೆ ಇವಾಗ ಬಂದ್ಬಿಟ್ಟು ಮುಂದ್ಗಡೆ ನಿಂತ್ಕೊಂಡು ಕುಯ್ ಕುಯ್ ಹೇಳ್ಕೊಂಡು ಕಾಯ್ತಾವಳೆ ಪಾಪ. ಏನು ಮಾತಾಡ್ಸಿಲ್ಲ ಅಂದ್ಬಿಟ್ಟು ಬೆಳಗ್ಗೆಯಿಂದ ಹ್ಞೂ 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 ಕುಯ್ ಕುಯ್ ಅನ್ಕೊಂಡು ನಿಂತಿದ್ಯಾ? ಬೆಳಗ್ಗೆಯಿಂದ ಯಾವುದೇ ನಾಯಿಗಳನ್ನ ಮಾತಾಡ್ಸಿಲ್ಲ, ಮತ್ತು ನಾನು ಆಚೆನೂ ಬಂದಿಲ್ಲ, ಮಂಜುನೂ ಕೂಡ ಬಂದಿಲ್ಲ. ಯಾಕಂದರೆ ಮಂಜು ಸ್ವಲ್ಪ ಬೆಳಗ್ಗೆಯಿಂದ ಬ್ಯುಸಿ ಆಗಿದ್ದಾಳೆ. ಸಾಯಂಕಾಲ ಈಗ ಫಸ್ಟ್ ಟೈಮ್ ಆ್ಯಕ್ಚುಲಿ ಮನೆ ಡೋರಿಂದ ಆಚೆ ಬರ್ತಿದ್ದೆ. ಮಧ್ಯಾಹ್ನ ಒಂದ್ಸರಿ ಹೋಗ್ಬಿಟ್ಟು ಒಂದು ಅರ್ಧ ಕೆ ಜಿ ಚಿಕನ್ ತಗೊಂಡು ಬಂದಿದ್ದೆ ಅಷ್ಟೇ. ಯಾಕಂದ್ರೆ ಏನೋ ಮಸಾಲೆ ಮಿಕ್ಬಿಟ್ಟಿತ್ತು, ಕಬಾಬ್ ಮಾಡ್ತೀನಿ ತೊಗೊಂಬಂದ್ಬಿಡು ಅಂತ. ಅದೊಂದೇ ಟೈಮ್ ಹೋಗಿದ್ದು. ಅದಾದ್ಮೇಲೆ ಇವಾಗ ಮತ್ತೆ ಬಂದಿದ್ದೀನಿ. ಸೊ ಅಲ್ಲಿ ಮಕ್ಕಳುಗಳೆಲ್ಲ ಹೋಗಿ ಮೊದಲು ಇಲ್ಲಾಡೋರು, ಆ್ಯಕ್ಚುಲಿ ಈ ಮನೆಯಲ್ಲಿ ಇದ್ದವರು ಒಬ್ಬರು ಖಾಲಿ ಮಾಡ್ಕೊಂಡು ಹೊರಟೋದ್ರು. ಎರಡು ಮಕ್ಕಳಿದ್ರು, ಅವರು ನಮ್ಮನೆ ಯಾವಾಗಲೂ ಬರೋರು ಇಲ್ಲಿ. ಅಂದರೆ ಹಿಂದ್ಗಡೆ ರೋಡಲ್ಲಿರೋರು ಮೂರ್ನಾಲ್ಕು ಮಕ್ಕಳು ಬಂದು ಇಲ್ಲೇ ಆಟ ಆಡೋರು. ಬಟ್ ಇವಾಗ ಈ ಮಕ್ಕಳುಗಳು ಹೋಗಿರೋದ್ರಿಂದ ಖಾಲಿ ಮಾಡ್ಕೊಂಡು ಇವಾಗ ಅಲ್ಲೋಗಿ ಆಡ್ತಾರೆ ನೋಡಿ, ಅಲ್ಲಿ ಬಂದ್ರು ಎಲ್ಲ. ಸೊ ಅದು ಹೊಸ ಲೇಔಟಲ್ಲಿ ಒಂದು ಗೇಟ್ ಮಾಡಿದ್ದಾರೆ. ಗೇಟ್ ಅಲ್ಲ, ಆ್ಯಕ್ಚುಲಿ ಕಾಂಪೌಂಡ್ ಬೀಳ್ಸ್ಬಿಟ್ಟು ಲೇಔಟ್ ಮಾಡಿದ್ದು, ಅದು ಕಾಂಪೌಂಡ್ ಹಾಕಿಲ್ಲ ಅವರು. ಸೊ ಅದರಿಂದ ನಮ್ಮ ಮಕ್ಳುಗಳು ಇವಾಗ ಇಲ್ಲಿ ಬರ್ತಾ ಇಲ್ಲ, ಅಲ್ಲೋಗಿ ಆಡ್ತಾರೆ. ಸೊ ಈ ರೋಡಲ್ಲಿ ಫುಲ್ಲು ಖಾಲಿ ಖಾಲಿ ಅನ್ಸುತ್ತೆ. ಸೊ ಪ್ರಾಬ್ಲಮ್ ಏನು ಅಂದ್ರೆ, ಈಗ ಮಕ್ಳುಗಳು ಇಲ್ಲಿ ಮುಂದೆ ಆಡ್ತಿಲ್ವಲ್ಲ, ನಮ್ಗೆ ಇವಾಗ ಬೋರ್ ಹೊಡಿಯೋಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮೊದಲು ಆಡೋ ಟೈಮ್ನಲ್ಲಿ ನಾವು ಅನ್ಕೊಂತ ಇದ್ವಿ, ಓ ಏನು ಆಡ್ತಾವ್ರಪ್ಪ ಅಂತ. ಬಟ್ ಇವಾಗ ಎಲ್ಲ ಉಲ್ಟಾ. ಅದೇ ಹೇಳ್ತಾರಲ್ಲ, ಬೇಕಿದ್ದಾಗ ಸಿಗಲ್ಲ, ಸಿಗ್ದಾಗ ಬೇಕಿರಲ್ಲ, ಹಂಗೆ ಏನು ಮಾಡೋಕ್ಕಾಗಲ್ಲ, ಅದು ಪಾರ್ಟ್ ಆಫ್ ಲೈಫ್. ಟೈಮ್ ಬಂದು ಐದೂವರೆ ಆಗಿದೆ.
And save create.
So Manju ಮೀಟಿಂಗ್ನಲ್ಲಿ ಇದ್ದಾಳೆ. ಸೊ ಎಟ್ ಅಗೇನ್ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅವ್ರ ಕಂಪ್ನಿನಲ್ಲಿ. ಅವಳಿಗೆ ಎಲ್ಲರೂ ಸೇರ್ಕೊಂಡು ಮಂಜುನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಯೂಶಲಿ. ಯಾಕಂದ್ರೆ ಅವಾಗ ಹೇಳಿದ್ರಲ್ಲ ಏನಂತ, ಕಂಪ್ನಿಗೆ ನೀವು ಮತ್ತೆ ಬಂದು ಜಾಯ್ನ್ ಆಗಿ ಅಲ್ಲಿ ವರ್ಕ್ ಮಾಡಿ ಅಂತ. ವರ್ಕ್ ಫ್ರಮ್ ಹೋಮ್ನ ನಾವು ತೆಗಿತಾ ಇದ್ದೀವಿ, ನೀವು ಬಂದ್ಬಿಟ್ಟು ಕಂಪ್ನಿನಲ್ಲಿ ಅಂದರೆ ಹೈದರಾಬಾದ್ಗೆ ಬಂದ್ಬಿಟ್ಟು ನೀವು ಅಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದರು. ಸೊ ಯಾರು ಇವರ ಸುಪೀರಿಯರ್ ಅಂದರೆ ಮ್ಯಾನೇಜರ್, ಇವಳೇನು ಮಾಡಿದ್ಲು, ಕೇಳೋ ಗಂಟೆ ಕೇಳಿದ್ಲು, ರಿಕ್ವೆಸ್ಟ್ ಮಾಡಿದ್ಲು. ಅವ್ರು ಯಾವಾಗ ಒಪ್ಪಲಿಲ್ವೋ ಅವ್ರ ಸುಪೀರಿಯರ್ನ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ಲು. ಅದಕ್ಕೆ ಅವ್ರೇನು ಮಾಡಿದ್ರು, ಪರ್ಮಿಷನ್ ಕೊಟ್ಟರು. ಆಗ ಅವರು ಸುಮಾರು ಇವು ಮಂಜು ಜೊತೆ ಇನ್ನೂ ಒಂದು ಹತ್ತು ಹದಿನೈದು ಜನಕ್ಕೆ ಪ್ರೆಷರೈಸ್ ಮಾಡ್ತಿದ್ರು. ಅಂದರೆ ಹತ್ತು ಹದಿನೈದು ಜನನು ವರ್ಕ್ ಫ್ರಮ್ ಹೋಮ್ ಅಂತಾನೆ ತಗೊಂಡು ಜಾಬ್ಗೆ ಮತ್ತೆ ಅವರು ಪ್ರೆಷರೈಸ್ ಮಾಡಿ ಎಲ್ಲರೂ ಹತ್ತು ಹದಿನೈದು ಜನಕ್ಕೆ ಬರಬೇಕು ಅಂತ ಹೇಳಿದ್ರು. ಯಾವಾಗ ಹೋಗಿ ಸುಪೀರಿಯರ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರೇನು ಮಾಡಿದ್ರು, ಹಂಗೇನಿಲ್ವಲ್ಲ, ನಾವೇನು ಹೇಳಿಲ್ಲ, ಆ ಥರ ಏನು ಮಾಡಿಲ್ಲ, ನಿಮ್ಮ ಮ್ಯಾನೇಜರ್ ಮಾಡ್ತಿರ್ಬೇಕು ಇದು ಅಂತ ಹೇಳಿದಾಗ ಮ್ಯಾನೇಜರ್ಗೆ ಸ್ವಲ್ಪ ಈಗೋ ಟಚ್ ಆಯ್ತು. ಸೊ ಈಗೋ ಟಚ್ ಆದ್ಮೇಲೆ ಏನಾಯ್ತು, ಡಿಸೆಂಬರ್ ವರೆಗೂ ಟೈಮ್ ಕೊಡ್ತೀವಿ, I mean ಬಂದು ತಿರ್ಗಾ ಮತ್ತೆ ನೀವು ಜಾಯಿನ್ ಆಗೋದಕ್ಕೆ ಅಂತ ಹೇಳಿದ್ರು. ಈಗ ಮಂಜು ಇದ್ರೆ ತಾನೇ ತೊಂದ್ರೆ ಅನ್ನೋ ಒಂದು ಉದ್ದೇಶದಲ್ಲಿ ಸೊ ಮಂಜುಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಮಂಜು ಮಾಡದೇ ಇರೋ ಮಿಸ್ಟೇಕ್ಗಳನ್ನ ಮಿಸ್ಟೇಕ್ ನೀನ್ ಮಾಡಿದ್ಯಾ ಅಂತ ಹೇಳಿ, ಸೊ ಅಲ್ಟಿಮೇಟ್ಲಿ ಈಗ ನಮ್ಗೇನ್ ಅನಿಸ್ತಾ ಇದೆ ಅಂದ್ರೆ, ಮಂಜುನ ಇವಾಗ ನಾವು ಆದಷ್ಟು ಟಾರ್ಗೆಟ್ ಮಾಡಿ ಮಂಜುನ ಆಫ್ ಕಂಪ್ನಿಯಿಂದ ತೆಗೆದುಬಿಟ್ಟ ಅಂದ್ರೆ ಆಮೇಲೆ ಮಿಗ್ದವ್ರನ್ನ ಹೆಂಗ್ ಬೇಕಂಗ ಆಟ ಆಡ್ಸ್ಕೋಬಹುದು ಅನ್ನೋದು ಇರ್ಬೋದು ಅಂತ ಉದ್ದೇಶ. ನಾನು ನನ್ನ ಪ್ರಿಡಿಕ್ಷನ್ ನಾನು ಹೇಳಿದೆ ಮಂಜುಗೆ. ಬಟ್ ಮಂಜು ಹೇಳ್ತಾಳೆ ಇಲ್ಲ ಹಂಗೆ ಇರಲ್ಲ ಅಂತ. ಬಟ್ ಎನಿವೇಸ್ ಏನೋ ಗೊತ್ತಿಲ್ಲ, ಬಟ್ ಒಂದಂತೂ ಸತ್ಯ ಏನು ಅಂದ್ರೆ ಮಂಜುಗೆ ಟಾರ್ಚರ್ ಕೊಡ್ತಾರೆ. ಅವ್ಳು ಬೆಳಗ್ಗೆಯಿಂದ ಆಲ್ರೆಡಿ ಟೆನ್ಷನ್ ನಲ್ಲಿ ಕುತ್ಕೊಬಿಟ್ಟಳೆ. ನಾನು ಏನಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ಕೂತವಳೆ ಅಂತ ಅನ್ಕೊಂತ ಇದ್ದೆ. ಬಟ್ ಈಗ ಒಂದು ಫೈವ್ ಟೆನ್ ಮಿನಿಟ್ಸ್ ಮುಂಚೆ ಹೇಳಿದ್ಲು, ಹೇಳ್ದಂಗೆ ಟೈಮ್ ಈಗ ಐದೂವರೆ. ಯಪ್ಪ ಆಯ್ತಾ ಮೀಟಿಂಗು?
ಹಾಂ, ಮೀಟಿಂಗ್ ನಡೀತಾ ಇದೆ.
ಹ್ಞೂ ಮತ್ತೆ
ಇವತ್ತು ಸ್ವಲ್ಪ ಫುಲ್ ಬ್ಯುಸಿ ಇವತ್ತು ನಾಳೆ.
ಹಂಗಂತೀಯಾ?
ಮತ್ತಿನ್ನೇನು ವಿಷಯ?
ಏನಿಲ್ಲ ಅಷ್ಟೆ.
ಹ್ಞೂ ಓಲಿ ಎದಳು, ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಏನು ಟೆನ್ಷನ್ ಎಲ್ಲ ಮಾಡ್ಕೋಬೇಡ, ಇದೇ ಕ್ವೈಟ್ ಕಾಮನು. ಏನಕ್ಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂತಿದ್ಯಾ?
ಅಲ್ಲ, ಮಾರ್ಕೆಟ್ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಮಾರ್ಕೆಟ್ ಸ್ವಲ್ಪ ಡೌನ್ ಇದೆ.
ಹ್ಞೂ
ಜಾಬ್ ಪೋಸ್ಟಿಂಗ್ಗಳಲ್ಲಿ ಯಾವುದು ಅಂತ ಓಪನಿಂಗ್ಸ್ಗಳು ಕಾಣಿಸ್ತಾ ಇಲ್ಲ. ಸೊ ಅದು ಸ್ವಲ್ಪ ಟೆನ್ಷನ್ ಅಷ್ಟೇ.
ಅದರಲ್ಲಿ ಏನಿದೆ, ಅಪ್ಲೈ ಮಾಡಿದ ತಕ್ಷಣ ಸಿಗ್ಬೇಕಂತನೂ ಏನಿಲ್ಲ ಅಲ್ವಾ? ಕಾಲಕ್ರಮೇಣ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನೀನು ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಂದ್ರೆ ಇನ್ನೂ ತಲೆ ನೂರೆಂಟು ಬೇರೆ ಬೇರೆ ಬೇಡದೇ ಇರೋ ವಿಷಯಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡೋದು.
ನಿಜ.
ಹ್ಞೂ ಅದರಿಂದ ಆರಾಮಾಗಿ ನಿನ್ನ ಪಾಡಿಗೆ ಹೆಂಗಿದೆಯೋ ಹಂಗೆ ಇದ್ಬಿಡು, ಮುಂದಕ್ಕೆ ನೋಡೋಣ ಹೆಂಗಾಗ್ತಿತ್ತು ಹಂಗೆ ಅಲ್ವಾ? ಫೈವ್ ತರ್ಟಿ ಆಗಿದೆ ಟೈಮು, ಕಾಫಿ ಕುಡಿಯೋ ಟೈಮ್ ಇದು.
ಹಾಲು ಬಿಸಿಗಿಡು, ಇನ್ನೊಂದ್ಸರಿ ಬಿಸಿ ಮಾಡು.
ಅಲ್ಲಿ ಒಂದ್ಸರಿ ಇಟ್ಟಾಯಿತು.
ಓ, ನಾನೇ ಬಿಸಿಗಿಟ್ಬಿಟ್ಟು ಬಂದು ಮರ್ತ್ಕೊಂಡು ಕೂತ್ಕೊಬಿಟ್ಟಿದ್ದೀನಿ.
ಹ್ಞೂ ಸೊ ಹೀಗಿದೆ ಸಿಚುವೇಶನ್ನು. ಮಂಜು ಫುಲ್ಲು ತಲೆ ಕೆಡ್ಸ್ಕೊಬಿಟ್ಟವಳೆ. ನಾನು ಆದಷ್ಟು ಹೇಳೋಷ್ಟು ಹೇಳಿದ್ದೀನಿ, ಆವಾಗಲೂ ಹೇಳಿದ್ದೆ ನಾನು, ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂತೀಯ, ಏನು ಮಾಡೋಕ್ಕಲ್ಲ, it's part of life, ups and downs ಬರ್ತಾನೆ ಇರ್ತವೆ, ಅದನ್ನು ಫೇಸ್ ಮಾಡಬೇಕಷ್ಟೇ, ನಾವು ಫೇಸ್ ಮಾಡೋಣ ಬಿಡು, ಯಾಕೆ ಟೆನ್ಷನ್ ಮಾಡ್ಕೊಂತೀಯ ಅಂತ ಹೇಳಿದೆ. ಬಟ್ ಅವಳು ಇಲ್ಲ, ಯಾಕೆ ಹಿಂಗೆ ಆಗ್ತಾ ಐತೆ, ನಮಗೆ ಆಗ್ತಾ ಇದೆ ಅಂತ. ಬಟ್ ನಮಗೇ ಆಗ್ತಾ ಇದೆ ಅಂತಲ್ಲ, ಎಲ್ಲರ ಲೈಫ್ನಲ್ಲೂ ಈಗ ಆಗ್ತಾ ಇರತ್ತೆ. ಬಟ್ ನಾವು ಅದನ್ನು ಅಂದರೆ ಏನಂತಾರೆ, ನಾವು ಕರೆಕ್ಟಾಗಿ ತಗೋಬೇಕು, ಎಲ್ಲರೂ ತಗೋಬೇಕು, ನಾವು ತಗೋಬೇಕು ಅಷ್ಟೇ, ಆಸ್ ಸಿಂಪಲ್ ಆಸ್ that. ಇಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿಬಿಟ್ಟು ಇಡ್ತೀನಿ ಅಂತ ಇಟ್ಟವಳೆ, ಇದನ್ನು ಫ್ರಿಜ್ಗೆ ಇಟ್ಟಿಲ್ಲ. ಫ್ರಿಜ್ಗೆ ಇಟ್ಟಿಲ್ಲ ಅಂದರೆ ಮ್ಯಾರಿನೇಷನ್ ಆಗುತ್ತೋ ಆಗಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ಯೂಶಲಿ ಎಲ್ಲರೂ ಫ್ರಿಜ್ಗೆ ಇಡ್ತಾರಲ್ವ, ಇವಳು ಆಚೆನೇ ಇಟ್ಟವಳೆ, ಗೊತ್ತಿಲ್ಲ ಹೆಂಗೆ.
ಇಲ್ಲ ಇಲ್ಲ, ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನೀನು ಪ್ರಿಪೇರ್ ಮಾಡ್ತೀಯ ಅಂದರೆ ಫ್ರಿಡ್ಜ್ಗೆ ಇಡ್ತಾರೆ.
ಫ್ರಿಜ್ಜಲ್ಲಿ ಇಡಲ್ವಾ? ಹಾಂ
ಯಾಕೆಂದರೆ ಅದು ಇದಾಗತ್ತಲ್ಲ ಮಸಾಲ ಡ್ರೈ ಥರ ಆಗಿ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ.
ಹಾಂ
ನೀನು ಟೂ ಅವರ್ಸ್ ತ್ರೀ ಅವರ್ಸ್ ಎಲ್ಲ ಬಿಟ್ಟು ಮಾಡ್ತೀಯ ಅಂದರೆ ಹೊರಗಡೆನೇ ಇಡು ಸಾಕು.
ಹೌದಾ? ಸೊ ಇವತ್ತೇನು ನೀನು ಮಾಡೋ ಮೂಡಲ್ಲಂತೂ ಇಲ್ಲ.
ಇವತ್ತು ಮಾಡೋ ಮೂಡಲ್ಲಿ ಇಲ್ಲ ನಾನು. ಎತ್ತು ಫ್ರಿಡ್ಜ್ಗೆ ಇಟ್ಬಿಟ್ಟು ನಾಳೆನೇ ಮಾಡೋದು.
ಹೌದಾ? ನಾನು ಆ್ಯಕ್ಚುಲಿ ಹೇಳಿದ್ದೆ ಮಂಜುಗೆ, ಏನು ಅಂದರೆ ನಾಳೆನೇ ಚಿಕನ್ ತರೋಣ, ಇವತ್ತು ಬೇಡ, ಯಾಕಂದ್ರೆ ನೆನ್ನೆ ತಿಂದಿದ್ದೀವಿ ಅಂತ. ನೀನು ಕೇಳಲಿಲ್ಲ ನಾನು ನಿನ್ನೆ ಹೇಳಿದ ಮಾತನ್ನ.
ಅದಿರಲಿ, ಅದು ಫಸ್ಟ್ ಫ್ರಿಡ್ಜ್ಗಿಡು, ನೆನ್ಪು ಮಾಡ್ಕೊಂಡು. ಕೇಳಲಿಲ್ಲ ಅಂದರೆ ನಾನು ಮಾಡೋಣ ಅಂತ ತರ್ಸ್ಕೊಂಡೆ.
ಹ್ಞೂ
ಅಷ್ಟೊತ್ತಿಗೆ ಹಿಂಗೆ ಮೂಡ್ ಅಪ್ಸೆಟ್ ಆಗುತ್ತೆ ಅಂತ ಯಾರಿಗೆ ಗೊತ್ತು.
ಹ್ಞೂ ನಾನು ನಿನ್ನೆ ಹೇಳಿದೆ, ನೆನ್ನೆ ತಿಂದಿದ್ದೆ, ಇವತ್ತು ಬೇಡ ಅಂತಲೇ ಹೇಳಿದ್ದು ನಾನು.
ನಾಳೆ ಆಗಿದ್ರೆ ನಾನು ತರಿಸ್ತಾನೆ ಇರಲಿಲ್ವೇನೋ, ಹೋಗ್ಲಿ ಬಿಡು.
ಯಾಕೆ?
ಯಾರಿಗೆ ಗೊತ್ತು, ಇದೇ ಮೂಡ್ ಕಂಟಿನ್ಯೂ ಆಗಿದ್ರೆ ಏನು ಬೇಡ ನನಗೆ ಮೂಡಿಲ್ಲ ಅಂದ್ಬಿಡುವೆ.
ಹ್ಞೂ ಸೊ ಹೀಗಿದೆ ಸಿಚುವೇಶನ್ನು. ಟೈಮು ಏಳು ಗಂಟೆ ಆಗ್ತಾ ಇದೆ. ಇವತ್ತು ಇಂಡಿಯಾ ಮತ್ತು ಸ ಇಂಗ್ಲೆಂಡ್ದು ಸೆಮಿಫೈನಲ್ ಮ್ಯಾಚ್ ಇದೆ. ಸೊ ನಾನಂತೂ ಬ್ಯುಸಿ, ಮ್ಯಾಚ್ ನೋಡ್ಕೊಂಡು ಕೂತ್ಕೊಂತೀನಿ. ಮಂಜು ಫುಲ್ಲು ಇದ್ರಲ್ಲಿದ್ದಾಳೆ, ಬಟ್ ಎಷ್ಟು ಸಮಾಧಾನ ಮಾಡಬೇಕು ಅಷ್ಟು ಮಾಡಿದ್ದೀನಿ, ತಲೆಯಿಂದ ತೆಗೀತಿಲ್ಲ. ಆದರೆ ಮಂಜು
ನನಗೆ ಆಗಲ್ಲ ಹಂಗೆ.
ಹ್ಞೂ
ನನಗೆ ಏನು ಗೊತ್ತಾ, ತುಂಬ ಲಾಂಗ್ ಟೈಮ್ ಏನಾದರೂ ಇಲ್ಲಿ ವರ್ಕ್ ಮಾಡಿದರೆ ಒಂಥರ, it's very short time ಅಲ್ವಾ.
ಹ್ಞೂ
ಸೊ ನನಗೆ ಅಷ್ಟು ಫಸ್ಟ್ ಒನ್ ಥಿಂಗು ಅಷ್ಟು ಶಾರ್ಟ್ ಟೈಮ್ಗೆ ಜಾಬ್ ಚೇಂಜ್ ಮಾಡೋದು ಯಾರಿಗೂ ಇಷ್ಟ ಆಗಲ್ಲ.
ಹ್ಞೂ
ಸೆಕೆಂಡ್ ಥಿಂಗು, ಅವ್ರು ಪ್ರಾಮಿಸ್ ಮಾಡಿದ್ದೊಂದು ಈಗ ಮಾತಾಡೋದೊಂದು ಆದಾಗ ಅದು ತೀರಾ ಒಂಥರ ಟ್ರಸ್ಟ್ ಬ್ರೇಕ್ ಆದಂಗೆ ಆಗುತ್ತೆ. ಸೊ ಆಗ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಾಳೆ ದಿನ ಹೆಂಗ್ ಬೇಕಾದರೂ ತಿರ್ಕೋಬೋದು ಅವರಲ್ವಾ?
ಹೋಗ್ಲಿ ಬಿಡು, ಜಾಬ್ ಚೇಂಜ್ ಮಾಡ್ಕೊಬಿಡು.
ಆ ಥರ ಜಾಬ್ ಚೇಂಜ್ ಮಾಡೋಕ್ಕೆ ಯಾವುದು ಕಾಲ್ಸ್ ಬರ್ತಿಲ್ವಲ್ಲ, ಅದು ಟೆನ್ಷನ್ ಆಗ್ತಿರೋದು ನನಗೆ.
ನೀನು ಯಾಕೆ ಅಷ್ಟೊಂದು ಪ್ರೆಷರಾಗಿ ಯೋಚನೆ ಮಾಡ್ತೀಯಾ? ನಿನ್ನ ಕೆಲಸ ಇವತ್ತು ಏನು ಮಾಡಬೇಕು ಅದನ್ನು ಮಾಡು. ನಾಳೆ ನೀನು ಯೋಚನೆ ಮಾಡಿದಾಗ ಏನಾಗುತ್ತೆ, ಏನು ಕೆಲಸನೂ ಆಗಲ್ಲ. ಸೊ ಅದಕ್ಕೆ ನೀನು ಇವತ್ತು ಜಾಬ್ ಅಪ್ಲೈ ಮಾಡೋದು ನಿನ್ನ ಕೆಲಸ. ಜಾಬ್ ಅಪ್ಲೈ ಮಾಡು, ಬರೋದು ಬಿಡೋದು ಅದು ಆಮೇಲಿನ ವಿಷಯ. ಇವತ್ತಿನ ಕೆಲಸ ನೀನು ಮುಗಿಸ್ಕೋ ಅಷ್ಟೇ.
ಅದೇ ಅದೇ ಮಾಡೋದು ಇವತ್ತು.
We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving in the cold season, coming back.